ಓಹೋ, ನಾಳೆ ಎಕ್ಸಾಮ್ಗೆ ರೆಡಿ ಆಗ್ತಿದ್ಯಾ?
ಹಾಗೆಲ್ಲ ಆಗ್ತದೆ.
ಗೋಲ್ಡ್ ಪೆಂಡೆಂಟ್ ಇದೆ ಅಲ್ವಾ, ಇದೇ ತರದ್ದು ಸೇಮ್ ಇದೇ ತರ ತ್ರೀ ಮಂತ್ಸ್ಗೆನೆ ಅವರು ಕನ್ಸೀವ್ ಆಗಿರುವಂತಹ ಘಟನೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಬುಧವಾರ. ನಾನಿಲ್ಲಿ ತಿಂಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ತಿಂಡಿ ಬಂದು ರವಾ ರೊಟ್ಟಿ. ಪ್ರತಿದಿನ ದೋಸೆ ತಿಂದು ಬೇಜಾರ್ ಬಂದಿತ್ತು, ಹಾಗಾಗಿ ಇವತ್ತು ರವಾ ರೊಟ್ಟಿ ಮಾಡ್ಕೊಂಡೆ. ರವಾ ರೊಟ್ಟಿ ಹಾಕ್ತಾ ಇದ್ದಾಗ್ಲೇ ತುಂಬಾ ಜೋರಾಗಿ ಮಳೆ ಕೂಡ ಬರ್ತಾ ಇತ್ತು. ನಮ್ ಕಡೆ ಅಂತೂ ಮಳೆಗಾಲನೇ ಮುಗ್ದಿಲ್ಲ ಇನ್ನ ಕೂಡ. ರೊಟ್ಟಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಟೀ ಕೂಡ ಮಾಡೋದಕ್ಕೆ ಇಟ್ಟಿದ್ದೀನಿ. ಬಿಸಿ ಬಿಸಿ ರೊಟ್ಟಿ ತಿಂದು ಟೀ ಕೂಡ ಮಾಡ್ಕೊಂಡು ಕುಡ್ದಿದ್ದಾಯ್ತು. ಇವತ್ತು ಸ್ವಲ್ಪ ಮೆಟ್ಲಿಂದ ಅಂಗಳ ಎಲ್ಲ ತೊಳ್ಕೊಂಡಿದ್ದಾಯ್ತು. ನಾನು ಮತ್ತೆ ಅಕ್ಕ ಸೇರ್ಬಿಟ್ಟು ಅಂಗಳ ಎಲ್ಲ ತೊಳೆದ್ವಿ.
ಹಾಯ್.
ಸ್ಕೂಲ್ಗೆ ಹೋಗಿ ಬಂದಿ ಮಗ್ನೆ?
ಓ, ಎಕ್ಸಾಮ್ ಮಸ್ತಾಗಿತ್ತು.
ಹ್ಮ್ ಎಕ್ಸಾಮ್ ಚಲೋ ಹಾ, ಎಕ್ಸಾಮ್ ಚಲೋ ಆಗಿತ್ತೆ ಮಗ.
ಅಲ್ಲ.
ಹ್ಮ್. ಇವತ್ತೇನು ಚಿಕ್ಕಮ್ಮಂದಲ್ಲಿ ರಾಶಿ ಲೇಟ್ ಬಂದೆ, ಏಳು ಕಾಲಿಗೆ ಬಂದಿದ್ದೆ, ಏಳು ಗಂಟೆಗೆ ಬಂದಿದ್ದೆ. ಹ್ಮ್
ವಾ, ಇವತ್ತು ನಾನು ಎಕ್ಸಾಮ್ಗೆ ರೆಡಿ ಮಾಡ್ತಿದ್ದೆ.
ಹ್ಮ್ ಹ್ಮ್ ಓಹೋ, ನಾಳೆ ಎಕ್ಸಾಮ್ಗೆ ರೆಡಿ ಆಗ್ತಿದ್ಯೆ ಕಂದ?
ఎందుకంದ್ರೆ ನಾ ರಫ್ ನೋಟ್ಬುಕ್ ಅಲ್ಲಿ ಪ್ರಾಕ್ಟೀಸ್ ಮಾಡುದಿಲ್ಲ.
ಹೌದೇ?
ನಾ ದೊಡ್ಡ ಆನ್ಸರ್ ಶೀಟ್ ತಕೊಂಡ್ ಬರ್ತೆ.
ಹಾ
ಆ ಥರನೇ ರಫ್ ನೋಟ್ಬುಕ್ ಅಲ್ಲಿ ಆನ್ಸರ್ ಎಲ್ಲ ಬರೆದಿರೋದಿಲ್ಲ, ಕ್ವಶನ್ ಮತ್ತು ಆನ್ಸರ್ ಎಲ್ಲ
ಹ್ಮ್ ಹಾ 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 ಆ ಥರ ಮಾಡ್ತೀಯೇ?
ಹಾ.
ಹ್ಮ್ ಕಡೆಗೆ
ಅದಕ್ಕೆ ನಿಮ್ಗೆ ಬಗ್ಗೆ ಡೌಟ್ ಬರ್ತದೆ, ನಾ ನಾ ಎಂತಕ್ಕೂ
ಎಂತ? ಹ್ಮ್ ಹ್ಮ್
ಪ್ರಾಕ್ಟೀಸ್ ಮಾಡುದಿಲ್ಲ ಅಂತ.
ಹೌದೇ ಮಗ. ನನ್ನ ಅಕ್ಕ ಇವತ್ತು ಪಾರ್ಸಲ್ ಕಳ್ಸಿದ್ರು. ಏನಂತಂದ್ರೆ ಹೀರೆಕಾಯಿ. ಅವ್ರ ಊರಲ್ಲಿ ಹೀರೆಕಾಯನ್ನ ಬೆಳೀತಾರೆ. ಅಕ್ಕ ಹೀರೆಕಾಯಿ ಎಲ್ಲ ಬೆಳೆಯೋದಿಲ್ಲ, ಅಕ್ಕಪಕ್ಕದ ಮನೆಯವರೆಲ್ಲ ಬೆಳೀತಾರೆ ಆ ಕಡೆ ಎಲ್ಲಾನು. ಹಾಗಾಗಿ ನನ್ಗೆ ಸ್ವಲ್ಪ ಹೀರೆಕಾಯಿ ಕಳ್ಸಿದ್ರು ಇವತ್ತು. ನಾನು ಕೆಳಗಡೆ ಕೂಡ ಕೊಟ್ಬಿಟ್ ಬರೋಣ ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾ ಇದ್ದೀನಿ ಅಕ್ಕಂಗೆಲ್ಲಾನು. ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಗುರುವಾರ, ಗಂಟೆ ಸುಮಾರು ಹನ್ನೊಂದು ಮುಕ್ಕಾಲು. ಸ್ವಲ್ಪ ಹೊರಗಡೆ ಹೊರಟಿದ್ದೀನಿ, ಚಿಕ್ಕ ಪುಟ್ಟ ಎಲ್ಲ ಖರೀದಿ ಇತ್ತು, ಹಾಗಾಗಿ ಹೊರಟಿದ್ದೀನಿ. ನಿನ್ನೆ ಏನು ಕೂಡ ವಿಡಿಯೋ ಮಾಡಿರ್ಲಿಲ್ಲ, ಹಾಗಾಗಿ ಇವತ್ತು ವ್ಲಾಗ್ ಹಾಕೋದಕ್ಕೆ ಸಾಧ್ಯವಾಗ್ಲಿಲ್ಲ. ನಿನ್ನೆಲ್ಲ ಮಳೆ ಆಗಿತ್ತು ನಮ್ ಕಡೆ, ಇವತ್ತು ಸ್ವಲ್ಪ ಬಿಸಿಲಿದೆ. ನೋಡ್ಬೇಕು ಎಷ್ಟೊತ್ತವರೆಗೂ ಬಿಸಿಲಿರ್ತದೆ ಅಂತ ಗೊತ್ತಿಲ್ಲ. ಇವತ್ತೇನೆ ತುಂಬಾ ಚಂದ ಬಿಸಿಲಿದೆ. ಹಾಗೆ ನನ್ಗೆ ಹೊರಗಡೆ ಹೋಗೋ ಕೆಲ್ಸ ಇತ್ತು, ಕೆಲಸ ಎಲ್ಲ ಮುಗಿಸ್ ಬರೋಣ ಅಂತ. ಮೇನಾಗಿ ಬಿಂದಿ ಎಲ್ಲ ಖಾಲಿ ಆಗಿತ್ತು, ಸ್ಟಿಕ್ಕರು. ಸಾಮಾನ್ಯವಾಗಿ ನಾನು ಸ್ಟೋನ್ ಸ್ಟಿಕ್ಕರ್ ಹಚ್ಚಿದಾಗ ತುಂಬಾ ಜನ ಹೇಳ್ತಿರ್ತಾರೆ ಮೆರೂನ್ ಕಲರ್ ಬಿಂದಿ ಹಿಡಿ ಅಂತ. ನನ್ಗೆ ಎಲ್ಲಾದ್ರೂ ಹೋದಾಗ ನನ್ಗೆ ಯಾವ್ದು ಲೈಕ್ ಆಗ್ತದೋ ಅದನ್ನೆಲ್ಲ ತಂದ್ಕೊಳ್ತೀನಿ ನಾನು. ಪ್ರತಿದಿನ ಸಾಮಾನ್ಯವಾಗಿ ಮೆರೂನ್ ಕಲರ್ ಬಿಂದಿ ಇಟ್ಕೊಳ್ತೀನಿ, ಇಟ್ಕೊಳ್ಳೋದಿಲ್ಲ ಅಂತಲ್ಲ. ಅಂದ್ರೆ ನಮಗೂ ಕೂಡ ಆಸೆ ಇರ್ತದಲ್ವಾ ಸ್ನೇಹಿತರೆ, ಈ ತರ ಸ್ಟೋನ್ ಬಿಂದಿ ಇಟ್ಕೊಂಡ್ರು ಮೆರೂನ್ ಕಲರ್ ಬಿಂದಿ ಇಟ್ಕೊಂಡ್ರು ನಾನು ಹಣೆಗೆ ಕುಂಕುಮ ಅಂತೂ ಹಚ್ಕೊಳ್ತೀನಿ. ಬನ್ನಿ ಇವಾಗ ಹೊರಡುವ, ಸ್ವಲ್ಪ ಖರೀದಿ ಎಲ್ಲ ಮುಗಿಸ್ಕೊಂಡು ಬರುವ ಬರ್ರಿ. ನಮ್ಮನೆಯವರು ಬೆಳಿಗ್ಗೆನೆ ಶಾಪಿಗೆ ಹೋಗಿದ್ರು ಇವತ್ತು, ಪ್ರತಿದಿನಕ್ಕಿಂತ ಮುಂಚೆ ಶಾಪಿಗೆ ಹೋಗಿದ್ರು, ಹಾಗಾಗಿ ಬೇಗನೆ ಬಂದಿದ್ದಾರೆ. ಇವತ್ತು ನಮ್ಮ ಮನೆಯವ್ರ ಕೆಲಸಕ್ಕೆ ಹಾಕೋದು. ಇವತ್ತೇನ್ರಿ ಹಳೆ ಶರ್ಟ್ ಹಾಕೊಂಡಿದ್ರಿ?
ಕಾಗೆಲ್ಲ ಹಾರ್ತದೆ, ಕಾಗೆ ತಾನೇ ಹಾರ್ತದೆ.
ಹಾಯ್.
ಹಾ, ನೋಡಿ.
ವಿಡಿಯೋ ಬಂದೇ ಬರುತ್ತೆ.
ಪೂರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದೆ. ಇಲ್ಲಿ ವಿಠಲ ರುಕ್ಮಿಣಿ ದೇವಸ್ಥಾನದ ಭಟ್ರು ಮಿಸಸ್ ಇದ್ರು, ಮಾತಾಡ್ಸಿದ್ರು. ವಿಡಿಯೋಸ್ ಎಲ್ಲ ನೋಡ್ತಾರೆ, ಯಾವಾಗ್ಲೂ ಸಿಕ್ಕಿದಾಗ ಮಾತಾಡ್ತೀವಿ. ಅವರು ಶಾಪಿಂಗ್ ಮಾಡ್ತಾ ಇದ್ರು. ಹಾಗೆ ನಾನು ಹೋಗ್ಬಿಟ್ಟು ಸೀರೆಗೆ ಫಾಲ್ ಎಲ್ಲ ತಗೊಳ್ತಾ ಇದ್ದೆ. ಒಂದು ಬ್ಲೌಸಿಗೆ ಲೈನಿಂಗ್ ಎಲ್ಲ ಬೇಕಾಗಿತ್ತು, ನಾನು ಖರೀದಿ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ. ರೀಸನ್ ಇಷ್ಟೇನೆ, ಹೋದಾಗೆಲ್ಲ ಅವ್ರು ಹೇಳ್ತಾರೆ ವಿಡಿಯೋ ಮಾಡ್ರಿ, ನಮ್ಮ ಅಂಗಡಿಗೂ ಕೂಡ ಕಸ್ಟಮರ್ ಬರ್ಲಿ ಸ್ವಲ್ಪ ಅಂತ ಹೇಳ್ತಾರೆ. ರಾಮ್ ಮಂದಿರ್ ಪಕ್ಕ ಇದೆ ಆ, ಈ ಶಾಪ್ ಬಂದ್ಬಿಟ್ಟು. ಈ ಹಳೆ ಬೇಕ್ರಿ ಇದೆ ನೋಡಿ, ಮಲಬಾರ್ ಬೇಕ್ರಿ, ಅದ್ರ ಆಪೋಸಿಟೇ ಇರುವಂತದ್ದು. ಸ್ಕೂಲ್ ಬ್ಯಾಗು, ಛತ್ರಿ, ಆ, ಇನ್ನ ಫ್ಯಾನ್ಸಿ ಸ್ಟೋರ್ ಅಂತಂದ್ರೆ ಬಳೆ, ಬಿಂದಿ ಇವೆಲ್ಲ ಕಾಮನ್ ಅಲ್ವಾ. ಹ್ಯಾಂಡ್ ಬ್ಯಾಗು, ಪರ್ಸು ಪ್ರತಿಯೊಂದು ಕೂಡ ಸಿಗ್ತದೆ. ಮಕ್ಕಳಿಗೆ ಆಟಿಕೆ ಆಗಿರ್ಬಹುದು, ಇನ್ನ ಸೀರೆ ಫಾಲು, ಲೈನಿಂಗು ಇವೆಲ್ಲ ಕೂಡ ಸಿಗ್ತದೆ. ಆ ನಾನ್ ಸಾಮಾನ್ಯವಾಗಿ ಇಲ್ಲಿಗೇನೆ ಬರ್ತೀನಿ. ನನ್ಗೆ ಬ್ಲೌಸಿಗೆಲ್ಲ ಲೈನಿಂಗ್ ಪೀಸ್ ತಗೊಳ್ಬೇಕು ಅಂತಂದಾಗ ದಾರ ಎಲ್ಲ ಹುಡುಕ್ಬಿಟ್ಟು ತಗೊಳ್ತಾ ಇದ್ದೆ. ದಾರ ತಗೊಂಡಿದ್ದಾಯ್ತು. ಹಾಗೆ ನನ್ಗೊಂದು ಬ್ಲೌಸಿಗೆ ಹಿಂದ್ಗಡೆ ಹಚ್ಚೋದಕ್ಕೆ ಲೇಸ್ ಬೇಕಿತ್ತು, ಅದನ್ನು ಕೂಡ ತಗೊಂಡಿದ್ದಾಯ್ತು. ಇನ್ನ ಈ ವಾರಂಟಿ ಇರ್ತದೆ ಇವಕ್ಕೆಲ್ಲಾನು. ಚೈನು, ಇನ್ನ ಹವಳ್ ಸರ, ಹಾರ, ಸೇಮ್ ಚಿನ್ನದ್ದೇ ನೋಡ್ದಾಗ ಆಗ್ತಾ ಇತ್ತು ಈ ಹಾರ ಎಲ್ಲಾನು. ನಾನು ಹಾಗೆ ಹೇಳ್ತಾ ಇದ್ದೆ. ಆದ್ರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರ್ತದೆ, ಅಂದ್ರೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಈ ತರ ಇರ್ತದೆ. ಅಂದ್ರೆ ಅದಕ್ಕೆ ವಾರಂಟಿ ಇರ್ತದಲ್ವಾ, ಹಾಗಾಗಿ. ಇನ್ನ ನೇಲ್ಸು ಪ್ರತಿಯೊಂದು ಕೂಡ ಸಿಗ್ತದೆ. ಖಂಡಿತ ನೀವು ಈ ಕಡೆಯವರಾದ್ರೆ ಒಮ್ಮೆ ವಿಸಿಟ್ ಮಾಡಿ ಆಯ್ತಾ. ಹಾಗೆ ವರ್ತ್ ಇದೆ, ಏನ್ ತುಂಬಾ ಕಾಸ್ಟ್ಲಿ ಅಂತೇನಿಲ್ಲ ಇವ್ರ ಅಂಗಡಿನಲ್ಲಿ. ಪ್ರತಿಯೊಂದು ವಸ್ತುನು ಕೂಡ ವರ್ತೇ ಇರ್ತದೆ. ಈ ವಾರಂಟಿ ಇರ್ತದಲ್ವಾ, ಈ ಮಾಂಗಲ್ಯ ಚೈನು, ಹವಳ ಸರ, ಮುತ್ತಿನ ಹಾರ ಅದನ್ನೆಲ್ಲ ತೆಗ್ದಿದ್ರು. ಹಾಗೇನೆ ಇಲ್ಲಿ ಪೆಂಡೆಂಟ್ ತೋರಿಸ್ತಾ ಇದ್ರು. ಇದು ಪೆಂಡೆಂಟಿಗೆ ಒಂದ್ ಪೀಸಿಗೆ ಫೈವ್ ಹಂಡ್ರೆಡ್ ರುಪೀಸ್ ಅಂತೆ. ನೀವೇನಾದ್ರೂ ಅಲ್ಲಿ ಹೋಗಿ ಬಾರ್ಗೇನ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಕೊಡ್ಬಹುದು. ಸೇಮ್ ಚಿನ್ನದ್ದೇ ನೋಡ್ದಾಗ ಆಗ್ತಾ ಇತ್ತು ಕೆಲವೊಂದು ಪೆಂಡೆಂಟ್ ಅಂತೂನು. ಹ್ಮ್ ಹತ್ರದಿಂದ ನೋಡೋದಕ್ಕೆ ನಿಮ್ಗೆ ವಿಡಿಯೋನಲ್ಲಿ ಹೇಗ್ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ನನ್ನ ಹತ್ರ ಕೂಡ ಗೋಲ್ಡ್ ಪೆಂಡೆಂಟ್ ಇದೆ ಅಲ್ವಾ, ಇದೇ ತರದ್ದು ಸೇಮ್ ಇದೇ ತರ ನೋಡ್ದಾಗ ಆಗ್ತಾ ಇತ್ತು. ಅಂದ್ರೆ ಗೋಲ್ಡ್ ತರನೇ ನೋಡ್ದಾಗ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿದೆ.
ನಿಮ್ಗೇನಾದ್ರೂ ಆತರ ಪೆಂಡೆಂಟ್ ಬೇಕಂತಂದ್ರೆ ಖಂಡಿತ ವಿಸಿಟ್ ಮಾಡಿ ಆಯ್ತಾ. ನನ್ಗಂತೂ ನೋಡಿ ತುಂಬಾ ಖುಷಿ ಆಯ್ತು. ಇವಾಗಿನ ಚಿನ್ನದ ರೇಟಲ್ಲೆಲ್ಲ ಆತರ ಅಂದ್ರೆ ಬೇಕು ಅಂದಿದ್ದೆಲ್ಲ ಖರೀದಿ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಆ ಹಾಗಾಗಿ ಈ ತರ ಎಲ್ಲ ತಗೊಳ್ಬಹುದು. ಇನ್ನ ಸ್ಟೋನ್ ಕ್ಲಚ್ ಎಲ್ಲ ನೋಡ್ತಾ ಇದ್ದೆ, ನನ್ನ ಹತ್ರ ಸುಮಾರು ಇಷ್ಟ ಇತ್ತು, ಹಾಗಾಗಿ ಮತ್ತೆ ಖರೀದಿ ಮಾಡ್ಲಿಲ್ಲ. ಇನ್ನ ನನಗ್ ಬೇಕಾಗಿರುವಂತಹ ವಸ್ತು ಎಲ್ಲ ನಾನ್ ತಗೊಳ್ತಾ ಇದ್ದೆ. ಇಲ್ಲಿ ಸುಮಾರು ಬಿಲ್ ಆಯ್ತು. ಇವರು ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ರು. ಅಲ್ಲಿಂದ ನಾವು ಸೀದಾ ಅಲಿ ಕಲೆಕ್ಷನ್ಗೆ ಹೋದೆ. ಅಲ್ಲಿ ನನ್ಗೆ ಬಿಂದಿ ಬೇಕಾಗಿತ್ತು, ರೆಡ್ ರೋಸ್ ಬಿಂದಿ. ಹ್ಮ್ ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ತಗೊಂಡೆ. ನಂತರ ಹ್ಮ್ ಮಲಬಾರ್ ಬೇಕ್ರಿ ಹೋಗಿದ್ವಿ, ಸ್ವಲ್ಪ ಸ್ನಾಕ್ಸ್ ಬೇಕಿತ್ತು ಅಂತ. ಅಲ್ಲಿಂದ ಸೀದಾ ಇನ್ನ ಒಂದು ಸ್ಟೋರಿಗೆ ಹೋಗಿದ್ವಿ, ಸ್ವಲ್ಪ ಗ್ರಾಸರೀಸ್ ಎಲ್ಲ ಬೇಕಿತ್ತು ಅಂತ. ಹಾಗೆ ಎಲ್ಲ ಖರೀದಿ ಮಾಡ್ಕೊಂಡು ಮನೆ ಕಡೆ ಹೊರಟೆ. ಎಲ್ಲಾ ಕಡೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಕೆಲವೊಂದು ಕಡೆ ಅಂದ್ರೆ ಈ ಪುರೋಹಿತ್ ಫ್ಯಾನ್ಸಿ ಸ್ಟೋರ್ ಅಲ್ಲಿ ಮಾತ್ರ ವಿಡಿಯೋ ಮಾಡಿರುವಂತದ್ದು. ಇವಾಗ ಸೀದಾ ಮನೆಗ್ ಬಂದೆ. ಮಳೆ ಬರುವಷ್ಟರಲ್ಲಿ ಮನೆಗ್ ಬರ್ಬೇಕು, ಮತ್ತೆ ಬೇಗನೆ ಖರೀದಿ ಮಾಡ್ಕೊಂಡ್ ಬರ್ಬೇಕು ಅಂತ ಇತ್ತು. ಬೇಗನೆ ಖರೀದಿ ಮಾಡ್ಕೊಂಡ್ ಬಂದಿದ್ದಾಯ್ತು.
ಅಂತೂ ಹೊರಗಡೆ ಹೋಗಿ ಬಂದೆ. ಒಂದ್ ಎರಡ್ ಮೂರ್ ಕಡೆ ಹೋಗ್ಬೇಕಿತ್ತು. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಡೈಲಿ ಒಂದೊಂದು ವಸ್ತು ತಂದ್ಕೊಡ್ತಾರೆ, ಹಂಗಾಗಿ ನಾನೇ ಹೋಗಿದ್ದೆ. ನನ್ಗೊಂದು ನೋಟ್ಬುಕ್ ಬೇಕಾಗಿತ್ತು. ಏನಕ್ಕೆ ವಿದ್ಯಾ ಅವರೇ ಅಂತ ನೀವು ಕೇಳ್ಬಹುದು. ನಾನು ದೇವ್ರ ಶ್ಲೋಕ ಎಲ್ಲಾನು ಅಂದ್ರೆ ಅವಾಗವಾಗ ಯೂಟ್ಯೂಬಲ್ಲಿ ಎಲ್ಲ ಕೇಳ್ತಿರ್ತೀನಿ ಅಲ್ವಾ, ಶ್ಲೋಕ ಎಲ್ಲ ಬರ್ದು ಬರ್ದು ಅಲ್ಲೆಲ್ಲ ಪೇಪರ್ ಇಟ್ಟಿದ್ದೀನಿ ದೇವ್ರ ಮನೆಯಲ್ಲಿ. ಸುಮಾರಷ್ಟು ಪೇಪರ್ ಇದೆ. ಅಂದ್ರೆ ಈಗ ನನಗೆ ಬಾಯ್ಹಾರ್ಟ್ ಆಗಿದೆ, ಇಲ್ಲ ಅಂತಲ್ಲ, ಆದ್ರೂ ಎಲ್ಲಾನು ಬರ್ಕೊಳ್ಬೇಕು. ಅಂದ್ರೆ ಬರೇ ಪೇಪರಲ್ಲಿ ಬರ್ದು ಬರ್ದು ಇಟ್ಟಿದ್ದಲ್ವಾ, ಅದನ್ನೆಲ್ಲ ತೆಗಿಬೇಕು. ಈ ತರ ನೋಟ್ಬುಕ್ ಅಲ್ಲಿ ಬರ್ದು ದೇವ್ರ ಮನೆಯಲ್ಲಿ ಇಡ್ಬೇಕು ಅಂತ ತಂದಿದ್ದೀನಿ, ನನಗೋಸ್ಕರ ತಂದಿರೋದು. ಸುಮಾರಷ್ಟೆಲ್ಲ ಒಂದೊಂದು ಹಾಳೆನಲ್ಲಿ ಬರ್ದು ಬರ್ದು ಇಟ್ಟಿದ್ದೀನಿ. ಅದೆಲ್ಲ ಸಂಜೆ ದೇವ್ರಿಗೆ ದೀಪ ಹಚ್ಚೋದಕ್ಕೆ ಹೋದಾಗ ಎಲ್ಲಾನು ಈ ಬುಕ್ಕಲ್ಲಿ ಬರ್ದು ಅದನ್ನೆಲ್ಲ ತೆಗಿತೀನಿ. ತೆಗಿತೀನಿ ಅಂತಂದ್ರೆ ಕಸ್ ಬುಟ್ಟಿಗೆಲ್ಲ ಹಾಕೋದಿಲ್ಲ. ಯಾವತ್ತಾದ್ರೂ ನದಿಗೆ ದೇವ್ರದ್ದು ಕುಂಕುಮ ಎಲ್ಲ ಬಿಡೋದಕ್ಕೆ ಹೋಗ್ತೀವಿ ಅಲ್ವಾ, ಅವತ್ತು ಬಿಟ್ರೆ ಆಯ್ತು ಅಂತ. ಈ ಶ್ಲೋಕಗಳನ್ನೆಲ್ಲ ಬರ್ಕೊಂಡಿದ್ದನ್ನೆಲ್ಲ ಹಾಗೆಲ್ಲ ಎಸಿಬಾರ್ದು. ಹಾಗಾಗಿ ಇಷ್ಟು ದಿನ ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಇವಾಗ ಎಸಿಬಾರ್ದು ಅನ್ನೋದಕ್ಕೋಸ್ಕರ. ಇನ್ನ ನನಗೆ ಬ್ಲೌಸಿಗೆ ಲೈನಿಂಗ್ ಎಲ್ಲ ಬೇಕಾಗಿತ್ತು, ಹಾಗಾಗಿ ಹೋಗಿದ್ದೆ ನಾನು. ನೋಡ್ಬೇಕು ಅಕ್ಕ ಯಾವಾಗ ಸ್ಟಿಚ್ ಮಾಡ್ಕೊಡ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ದಾರ, ಲೇಸು ಇಂಥದ್ದೆಲ್ಲ ಬೇಕಾಗಿತ್ತು. ಹಾಗೆ ಬೇಕ್ರಿಗೆ ಹೋಗ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ತಂದೆ. ಸ್ನ್ಯಾಕ್ಸ್ ಅಂತಂದ್ರೆ ಖಾರ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಖಾರ ಮತ್ತೆ ಬಿಸ್ಕೆಟು, ಮತ್ತೇನು ತರಲಿಲ್ಲ.
ಮಧ್ಯಾಹ್ನ ಜೋರಾಗಿ ಒಮ್ಮೆ ಮಳೆ ಕೂಡ ಬಂದ್ ಹೋಯ್ತು. ನಾನು ರಾತ್ರಿ ತಿಂಡಿ ಚಪಾತಿ ಮಾಡ್ಕೊಳ್ಬೇಕು ಅಂತ ಚಪಾತಿ ಹಿಟ್ಟನ್ನೆಲ್ಲ ಕಲಸ್ಬಿಟ್ಟಿಟ್ಟೆ. ಹಾಗೆ ಬೆಳಿಗ್ಗೆ ಹಾಲು ತಗೊಂಡಿದ್ದು ಫ್ರಿಡ್ಜ್ ಅಲ್ಲಿ ಇತ್ತು, ಹಾಲನ್ನು ಕೂಡ ಕಾಯೋದಕ್ಕಿಟ್ಟೆ ಒಂದ್ ಕಡೆ. ಅಷ್ಟರಲ್ಲಿ ಪಾಪು ಬಂದಿದ್ದ, ಏನೋ ಮಾತಾಡ್ತಾ ಇದ್ದ. ಹಾಲನ್ನ ಕಾಯೋದಕ್ಕೆ ಇಟ್ಬಿಟ್ಟು ಪಾಪು ಹತ್ರ ಮಾತಾಡೋದಕ್ಕೆ ಹೋದೆ. ನಂತರ ಮತ್ತೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ ನನ್ಗೆ.
ನನ್ ಮಗನ್ ಹಳಿ ಹಲ್ಲೆಲ್ಲ ಬಿದ್ದೋಗಿ ಹೊಸ ಹಲ್ ಬಂತಲ್ಲ ಮಗ.
ಹಾ,
ಹ್ಮ್ ಸಂಡೇ ಒಂದ್ ಬಿದ್ದೋಯ್ತಲ್ಲ ಮಗ. ಚಿಕ್ಕಮ್ಮ ದಿನ ಎಂತ ಹೇಳಿತ್ತು
ಈ ಥರ ಆಗ್ಬಿಡ್ತು.
ಚಿಕ್ಕಮ್ಮ ಸಂಡೇ ದಿನ? ಅಯ್ಯೋ ದೇವ್ರೆ, ನನ್ನ ಮಗಗೆ ಏನು ತಿನ್ನಕ್ಕೂ ಆಗೋದಿಲ್ಲ, ಆ ಹಳಿ ಹಲ್ಲರ ಬಿದ್ದೋಯ್ತಾ ಅಂತ ಕೇಳಿತಲ್ಲ ಮಗ ಬೆಳಿಗ್ಗೆ.
ಹ್ಮ್.
ಕಡೆ ಸಂಜೆ ಅಷ್ಟರಲ್ಲಿ ಹಲ್ಲ ಬಿದ್ದೋಯ್ತು.
ಸಂಜೆ ಆಯಿ ಬಂದಿದ್ರು ಟಿವಿ ನೋಡೋದಕ್ಕೆ. ಕೆಳಗಡೆ ಮನೆ ಟಿವಿ ಹಾಳಾಗಿದೆ. ಅಮೃತಧಾರೆ ಸೀರಿಯಲ್ ನೋಡೋದಕ್ ಬಂದಿದ್ರು. ಆಯಿ ಸೀರಿಯಲ್ ನೋಡ್ಕೊಂಡು ಹೋಗಿದ್ ನಂತರ ನಾನು ಚಪಾತಿ ಎಲ್ಲ ಮಾಡ್ಕೊಂಡೆ. ಚಪಾತಿ ಮಾಡ್ಕೊಂಡ್ಬಿಟ್ಟು ಎಂಟು ಇಪ್ಪತ್ತಾಗಿತ್ತು. ನಾನು ಎಲ್ಲಾದ್ರೂ ಅಪರೂಪಕ್ಕೆ ನಿನಗಾಗಿ ಸೀರಿಯಲ್ ನೋಡ್ತೀನಿ. ನನ್ಗೆ ಅದ್ರಲ್ಲೊಂದು ಪುಟ್ಟ ಹುಡ್ಗಿ ಬರ್ತಾಳಲ್ವಾ, ಅವಳು ತುಂಬಾ ಇಷ್ಟ. ಹಾಗಾಗಿ ಅದ್ೊಂದ್ ಭಾಗ ನೋಡ್ಕೊಂಡೆ. ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಕೂತಿದ್ದೆ. ಅಷ್ಟರಲ್ಲಿ ನಮ್ಮನೆಯವರು ಕೂಡ ಬಂದ್ರು. ಇವತ್ತು ಸ್ವಲ್ಪ ಬೇಗನೆ ಬಂದಿದ್ರು, ಒಂಬತ್ತು ಗಂಟೆಗೆಲ್ಲ ಬಂದಿದ್ರು. ಇವತ್ತು ಚಪಾತಿ ಚಪಾತಿ ಜೊತೆ ಮೊಳಕೆ ಕಾಳಿನ ಸಾರು, ಹಾಗೆ ಕುಡಿಯೋದಕ್ಕೆ ಹಾಲಿತ್ತು ಇವತ್ತು. ಮತ್ತೆ ಕಷಾಯ ಏನು ಮಾಡೋದಕ್ಕೆ ಹೋಗ್ಲಿಲ್ಲ, ಟೀ ಏನೂನು. ಕೆಲವೊಂದಿನ ಟೀ ಎಲ್ಲ ಮಾಡ್ಕೊಳ್ತೀನಿ ರಾತ್ರಿ.
ರಾತ್ರಿ ಒಂಬತ್ತು ನಲ್ವತ್ತು ಇವತ್ತು ಚಪಾತಿ ಮೊಳಕೆ ಕಾಳಿನ ಸಾರಾಗಿತ್ತು, ತಿಂದಿದ್ದಾಯಿತು. ಮಧ್ಯಾಹ್ನನೇ ಮಾಡಿದ್ದೆ ಮೊಳಕೆ ಕಾಳಿನ ಸಾರು. ಹೊರಗಡೆ ಹೋಗೋ ಅರ್ಜೆಂಟ್ ಇತ್ತು, ಮತ್ತು ರೆಸಿಪಿ ಏನು ಕೂಡ ತೋರಿಸ್ಲಿಲ್ಲ ನಾನು. ಒಂದೆರಡು ಬಾರಿ ವ್ಲಾಗಲ್ಲಿ ರೆಸಿಪಿನ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಮೊಳಕೆ ಕಾಳಿನ ಸಾರಿನ ರೆಸಿಪಿ. ಕಳೆದ ವ್ಲಾಗನ್ನು ನೋಡಿಬಿಟ್ಟು ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಕಾಮೆಂಟ್ ಹಾಕಿದ್ದೀರಿ. Thank you so much ಸ್ನೇಹಿತರೆ. ಎಲ್ಲರ ಕಾಮೆಂಟ್ಸು ಕೂಡ ತುಂಬ ಪಾಸಿಟಿವ್ ಆಗಿತ್ತು. ತುಂಬ ಚೆನ್ನಾಗಿ ಒಳ್ಳೇದಾಗ್ತದೆ ವಿದ್ಯಾ ಅವರೇ, ಹೆದರಬೇಡಿ, ಅಂದರೆ ಒಳ್ಳೆ ದಿನಗಳು ಬರ್ತದೆ, ನಾವೆಲ್ಲರೂ ಕೂಡ ಒಳ್ಳೆ ದಿನಗಳನ್ನ ನೋಡ್ತೀವಿ, ಈ ಥರ ಎಲ್ಲಾನು ಪಾಸಿಟಿವ್ ಆಗಿ ಕಾಮೆಂಟ್ ಹಾಕಿದ್ರು. ವಿಡಿಯೋ ನೋಡಿದ ಪ್ರತಿಯೊಬ್ಬರೂ ಕೂಡ ಪಾಸಿಟಿವ್ ಕಾಮೆಂಟೇ ಹಾಕಿದ್ರು. ಇನ್ನ ಒಂದು ಇನ್ನ ತುಂಬಾ ಜನ ನನ್ಗೆ ಹೇಳ್ತಾ ಇದ್ರು, ವಿದ್ಯಾ ಅವರೇ ನಮಗೂ ಕೂಡ ನಿಮ್ ಹಾಗೇನೆ ಏಳು ವರ್ಷ ಆಯ್ತು ಮದ್ವೆ ಆಗಿ, ಎಂಟು ವರ್ಷ ಆಯ್ತು, ಇನ್ನ ಕೂಡ ಮಕ್ಕಳಾಗ್ಲಿಲ್ಲ ಅಂತೆಲ್ಲಾನು ಹೇಳ್ತಾ ಇದ್ರು. ಸುಮಾರು ಕಾಮೆಂಟ್ ನಾನು ರಿಸೀವ್ ಮಾಡಿದ್ದೆ. ಏನಿಲ್ಲ ಅಂತಂದ್ರೂ ಒಂದ್ ಎಂಟರಿಂದ ಹತ್ತು ಕಾಮೆಂಟ್ ಬಂದಿರಬಹುದು. ನಾನು ಹೇಳೋದು ಇಷ್ಟೇನೆ, ಏಳು ವರ್ಷ ಆಯ್ತು ಎಂಟು ವರ್ಷ ಆಯ್ತು ಅಂದಿದ್ದಕ್ಕೆ ಜೀವನ ಮುಗ್ದು ಹೋಯ್ತು ಅಂತ ಅಲ್ಲ ಸ್ನೇಹಿತರೆ. ಇನ್ನ ಕೂಡ ಜೀವನ ಇದೆ. ಒಂದು ಸ್ವಲ್ಪ ಲೇಟ್ ಆಗಬಹುದು, ಕೆಲವರಿಗೆ ಬೇಗನೆ ಮಕ್ಕಳಾಗ್ತದೆ, ಇನ್ನು ಕೆಲವರಿಗೆ ಲೇಟ್ ಆಗ್ತದೆ. ಹಾಗಂತ ಯಾವುದೇ ತಪ್ಪು ನಿರ್ಧಾರನ ತೆಗೆದುಕೊಳ್ಬೇಡಿ, ದುಡ್ಕಬೇಡಿ. ಜೀವನದಲ್ಲಿ ಮನುಷ್ಯನಿಗೆ ತಾಳ್ಮೆ ಅನ್ನೋದು ಬಹಳ ಮುಖ್ಯ.
ಇಷ್ಟನ್ನು ಮಾತ್ರ ನಾನು ಹೇಳಬಲ್ಲೆ. ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರಿ, ಖಂಡಿತ ಒಂದಲ್ಲ ಒಂದು ದಿನ ಒಳ್ಳೇದಾಗೇ ಆಗ್ತದೆ. ಆದರೆ ಎಲ್ಲಿ ಬೆಸ್ಟ್ ಟ್ರೀಟ್ಮೆಂಟ್ ಕೊಡ್ತಾರೆ ಅಥವಾ ತುಂಬ ಜನಕ್ಕೆ ಈ ಹಾಸ್ಪಿಟ್ಲ್ಗಿಂತಲೂ ದೇವ್ರ ಮೇಲೆಲ್ಲ ನಂಬಿಕೆ ಜಾಸ್ತಿ ಇರ್ತದೆ. ಅಂದರೆ ನಿಮ್ಮ ನಿಮ್ಮ ಭಕ್ತಿ, ನಿಮ್ಮ ನಂಬಿಕೆ ನಿಮಗೆ ಬಿಟ್ಟಿರೋದು. ಅಂದರೆ ಯಾವುದಾದ್ರೂ ಮೊರೆ ಹೋಗಲೇಬೇಕಲ್ವಾ, ಒಂದೇ ಹಾಸ್ಪಿಟಲು ಅಥವಾ ದೇವರು ದೇವಸ್ಥಾನ ಈ ಥರ. ಕೆಲವರಿಗೆ ಹಾಸ್ಪಿಟಲ್ಗೆ ಹೋಗಿ ಪಾಸಿಟಿವ್ ರಿಸಲ್ಟ್ ಬರ್ತದೆ, ಇನ್ನು ಕೆಲವರು ದೇವಸ್ಥಾನ ದೇವರು ಅಂತ ನಂಬಿ ಹೋಗ್ಬಿಟ್ಟು ಪಾಸಿಟಿವ್ ರಿಸಲ್ಟ್ ಬರ್ತದೆ. ನಾನು ಒಂದರಿಂದ ಒಂದೂವರೆ ವರ್ಷದ ಹಿಂದೆ ಕೂಡ ವ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ ಸ್ನೇಹಿತರೆ. ಒಬ್ರು ಅಕ್ಕ ನನಗೆ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಇದ್ದಾರೆ, ಮಂಗಲ ಅವರು, ಮಂಗಲ ಅಕ್ಕ ಅವರು. ನಾನು ಮೊದಲಿಗೆ ಒಡಂಬೈಲು ಪದ್ಮಾವತಿ ದೇವಸ್ಥಾನಕ್ಕೆ ಒಮ್ಮೆ ಹೋಗಿ ಬಂದಿದ್ದೆ ಅಲ್ವಾ, ಅವತ್ತು ನಾನು ಅಲ್ಲೇನು ಗುರುಗಳನ್ನೆಲ್ಲ ಭೇಟಿ ಆಗಿರ್ಲಿಲ್ಲ, ವ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ. ಹಾಗೆ ಅವರು ಅಕ್ಕ ಹೋಗಿದ್ರು ಅಲ್ಲಿಗೆ. ಅಲ್ಲಿಗೆ ಹೋಗಿ ಅವರು ಗುರುಗಳನ್ನೆಲ್ಲ ಭೇಟಿ ಮಾಡಿಬಿಟ್ಟು ಅಂದ್ರೆ ಬಂದು ಅವರು ಒಂದು ತ್ರೀ ಮಂತ್ಸ್ಗೆನೆ ಅವರು ಕನ್ಸೀವ್ ಆಗಿದ್ರು. ತ್ರೀ ಮಂತ್ಸ್ ಒಳಗಡೆ ಅವ್ರ ಮದುವೆ ಆಗಿ ಹದಿನಾರು ವರ್ಷ ಆಗಿತ್ತು. ಹದಿನಾರು ವರ್ಷಕ್ಕೆ ಅವರು ಕನ್ಸೀವ್ ಆಗಿಬಿಟ್ಟು ಇವಾಗ ಅವರಿಗೆ ಒಂದು ಮಗ ಇದ್ದಾನೆ. ನಾನು ಹೇಳೋದಿಷ್ಟೇನೆ ಅಂದ್ರೆ ಒಳ್ಳೇದಾಗ್ತದೆ. ತಾಳ್ಮೆ ಅನ್ನೋದು ಜೀವನದಲ್ಲಿ ತುಂಬಾ ಮುಖ್ಯ. ಕೆಲವರಿಗೆ ಬೇಗನೆ ಸಿಗ್ತದೆ, ಇನ್ನು ಕೆಲವರಿಗೆ ಲೇಟಾಗಿ ಸಿಗ್ತದೆ. ನಾನೊಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇನೆ. ಯಾವಾಗ್ಲೂ ನನಗೆ ಅಕ್ಕ ಮೆಸೇಜ್ ಮಾಡಿದಾಗೆಲ್ಲ ಧೈರ್ಯ ಹೇಳ್ತಿರ್ತಾರೆ, ನನಗೆ ಆಗಿದೆ ವಿದ್ಯಾ ಅವರೇ, ನಿಮ್ಗಿನ್ನ ಏಜ್ ಚಿಕ್ಕದು ಆಗ್ತದೆ, ಚಿಂತೆ ಮಾಡಬೇಡಿ ಅಂತ. ಪ್ರತಿಯೊಂದು ವ್ಲಾಗ್ಸನ್ನು ಕೂಡ ನೋಡ್ತಾರೆ. ಆದ್ರೆ ಇನ್ಸ್ಟಾಗ್ರಾಮಲ್ಲೇ ನನಗೆ ಮೆಸೇಜ್ ಮಾಡ್ತಾರೆ. ಮಂಗಲಾ ಶ್ರೀಪಾದ್ ಭಟ್ ಅಂತ ಅವ್ರ ಹೆಸರು. ಅವ್ರ ಮೆಸೇಜ್ ಎಲ್ಲ ನೋಡಿದಾಗ ನನಗೆ ತುಂಬಾ ಖುಷಿ ಆಗ್ತದೆ. ಯಾವಾಗ್ಲೂ ಕರಿತಾ ಇರ್ತಾರೆ, ಬನ್ನಿ ವಿದ್ಯಾ ಅವರೇ ಬನ್ನಿ ಅಂತ. ನೋಡ್ಬೇಕು ಯಾವಾಗ ಹೋಗೋದು ಅಂತ ಗೊತ್ತಿಲ್ಲ. ಸಿರ್ಸಿಯಿಂದ ಸ್ವಲ್ಪ ಒಳಗಡೆ ರೂಟ್ ಆಗ್ತದಲ್ವಾ, ಬಸ್ಸಿಗೆಲ್ಲ ಹೋದ್ರೆ ಕಷ್ಟ ಆಗ್ತದೆ ಹೋಗೋದಕ್ಕೆ. ನೋಡ್ಬೇಕು, ಈ ಬಾರಿ ಆದ್ರೂ ಹೋಗಿ ಬರ್ಬೇಕು ಅಂತ ಅನ್ಕೊಂಡಿದೀನಿ. ಅಂದ್ರೆ ಬೇಸಿಗೆನಲ್ಲಿ ಇವಾಗೆಲ್ಲ, ಇವಾಗ ಮಳೆ ಇರೋದ್ರಿಂದ ಸ್ವಲ್ಪ ಹೊರಗಡೆ ಹೋಗೋದಕ್ಕೆ ವಿಚಾರ ಮಾಡಬೇಕು. ಅಂದ್ರೆ ಎಷ್ಟೊತ್ತಿಗೆ ಮಳೆ ಜೋರ್ ಸ್ಟಾರ್ಟ್ ಆಗ್ತದೆ, ಗಾಳಿ ಮಳೆ ಅಂತೆಲ್ಲ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇನೆ. ಇದು ಆಗಿರುವಂತಹ ಘಟನೆ, ಒಳ್ಳೇದಾಗಿರುವಂಥದ್ದು. ಖಂಡಿತ ಎಲ್ಲರಿಗೂ ಕೂಡ ಒಳ್ಳೇದಾಗ್ತದೆ. ಜೀವನದಲ್ಲಿ ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಸ್ನೇಹಿತರೆ. ನೀವು ಎಷ್ಟು ನಂಬ್ತೀರಿ ಒಳ್ಳೇದಾಗ್ತದೆ ಅಂತ ಅಷ್ಟು ನಿಮ್ಗೆ ಒಳ್ಳೇದಾಗ್ತದೆ. ಯಾವತ್ತೂ ಕೂಡ ಪಾಸಿಟಿವ್ ಆಗಿ ವಿಚಾರ ಮಾಡಿ, ನೆಗೆಟಿವ್ ಥಾಟ್ಸು ಬರಬಾರ್ದು. ಪಾಸಿಟಿವ್ ಆಗಿ ನೀವು ವಿಚಾರ ಮಾಡ್ತಾ ಹೋದಾಗ ನಿಮ್ಗೆ ಪಾಸಿಟಿವ್ ರಿಸಲ್ಟೇ ಕೊಡ್ತದೆ. ಇನ್ನ ಒಂದೇನಂತಂದ್ರೆ, ನಾನು ಕೂಡ ಮದ್ವೆ ಆದ ಸ್ಟಾರ್ಟಿಂಗಲ್ಲೆಲ್ಲ ತುಂಬಾ ವಿಚಾರ ಮಾಡ್ತಾ ಇದ್ದೆ. ಅಂದ್ರೆ ತುಂಬಾ ಅಂದ್ರೆ ತುಂಬಾ ವಿಚಾರ ಮಾಡ್ತಾ ಇದ್ದೆ ಒಂದು ನಾಲ್ಕೈದು ವರ್ಷ. ಇತ್ತೀಚೆಗೆ ನಾನು ಬಿಟ್ಬಿಟ್ಟಿದ್ದೀನಿ. ಜಾಸ್ತಿ ನಾವು ಅದ್ರ ಬಗ್ಗೆನೇ ವಿಚಾರ ಮಾಡಬಾರ್ದು, ದೇವ್ರು ಹೇಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೋ ಹಾಗೆ ಹೋಗ್ಬೇಕು ನಾವು ಅಷ್ಟೇನೆ ಅಂತ ಹೇಳ್ಬಿಟ್ಟು.
ಬೇಜಾರಾಗೋದಿಲ್ಲ ಅಂತಲ್ಲ, ಕೆಲವೊಮ್ಮೆ ಬೇಜಾರಾಗ್ತದೆ. ಎಲ್ಲಾದರೂ ಹೋದಾಗ, ಯಾರಾದರೂ ಏನಾದ್ರು ಏನಾದರೂ ಅಂದಾಗ, ಅಥವಾ ಯಾರಿಂದಾದ್ರೂ ಏನಾದರೂ ಮಾತು ಕೇಳಿದಾಗೆಲ್ಲ ಖಂಡಿತ ಬೇಜಾರಾಗ್ತದೆ ಸ್ನೇಹಿತರೆ. ಆದರೆ ನಾನೊಂದು ಪಾಸಿಟಿವ್ ಮೈಂಡಲ್ಲೇ ಇವತ್ತಿನವರೆಗೂ ಬರ್ತಾ ಇರೋದು. ನನ್ನ ಕಷ್ಟಗಳನ್ನೆಲ್ಲ ದೇವ್ರ ಪಾದಕ್ಕೆ ಇಟ್ಟಿದ್ದೀನಿ, ದೇವ್ರು ಒಳ್ಳೇದು ಮಾಡ್ತಾರೆ. ನೀವು ಅಷ್ಟೇನೆ ಪಾಸಿಟಿವ್ ಆಗಿ ವಿಚಾರ ಮಾಡಿ, ಖಂಡಿತ ಒಳ್ಳೇದಾಗ್ತದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.